वन्दे मातरम् वन्दे मातरं, मातरं। सुजला सुफला मलयजशीतला शीतला शस्य शाभना ನಂಜನಗೂಡು ತಾಲೂಕಿನ ಹರ್ತಲೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಸಡಗರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹರ್ತಲೈ ಸಿ ಚಿಕ್ಕರಂಗನಾಯ್ಕ ಅವರನ್ನ ಮುಖ್ಯೋಪಾಧ್ಯಾಯರಾದ ಯಶೋಧ ಹಾಗೂ ಶಿಕ್ಷಕ ನಾಗರಾಜು ಸೇರಿದಂತೆ ಶಾಲೆಯ ಇನ್ನಿತರೆ ಅಧ್ಯಾಪಕರು ಮತ್ತು ಮಕ್ಕಳು ಸ್ವಾಗತ ಕೋರಿದ್ರು ಎಸ್ಪಿಎಂಸಿ ಅಧ್ಯಕ್ಷ ರಮೇಶ್ ಧ್ವಜಾರೋಹಣವನ್ನ ನಿರ್ವಹಿಸಿದ್ರು ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಗಾಂಧೀಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಲಾಯಿತು ಈ ವೇಳೆ ಮಕ್ಕಳಿಗೆ ಪೆನ್ನು ನೋಟ್ಬುಕ್ ಕೂಡ ವಿತರಣೆ ಮಾಡಲಾಯಿತು ಎಲ್ಲ ಮಕ್ಕಳಿಂದ ಸುಂದರವಾದ ಸಾಂಸ್ಕೃತಿಕ ನೃತ್ಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಈ ವೇಳೆ ಮಾತನಾಡಿದ ಶ್ರೀ ಚಿಕ್ಕರಂಗ ನಾಯಕ ಸ್ವಾತಂತ್ರ್ಯೋತ್ಸವದ ಸದುದ್ದೇಶವನ್ನ ತಿಳಿಸಿ ಮಕ್ಕಳಿಗೆ ನೀತಿ ಪಾಠ ಮಾಡಿದ್ರು ఎప్ప స్వతంత్ర దినోత్సవ అదే ఈ ఎప్ప వర్షం సంగ్రామీ ఎలా కూడా సంతోషం లేదా నితంత్ర బాక్కు ముంచే ఈ సంతోష ఇంట్ బేర దేశ గులాంగు నేను దేశారు మళ్ళీ మాట్లాడు మ

ಒಟ್ಟು ರಾಜ್ಯ ಕಂಡ್ರೆ ಇನ್ನೊಬ್ಬ ರಾಜಲ್ಲ ಆ ರಾಜಕೊಂಡ್ರೆ ಇನ್ನೊಬ್ಬ ರಾಜಲ್ಲ ಅವರೇ ಯುದ್ಧ ಮಾಡೋದು ಅವರು ಕೂಡ ಅವರೇ ಸಾಗೋದು ಇವ್ರು ಜಾತಿ ಅಂತೇಳಿ ಕೇಳಲೇಬೇಡಿ ಅಷ್ಟು ಜಾತಿಗಳಿರ್ತಕ್ಕಂಥ ದೇಶ ಈ ಅಂತ ಬಂದಂಥ ವ್ಯಕ್ತಿಗಳು ಈಗ ನೋಡ್ಕೊಂಡ್ರು ಈ ದೇಶದಲ್ಲಿ ಏನು ಒಗ್ಗಟ್ಟಿಲ್ಲ ನಮ್ದೇ ನಮ್ದೇ ದೇಶ ಅಂತ ಅನ್ಕೊಂಡ್ರೆ ಆ ರಾಜ್ಯದಲ್ಲಿ ಇವರು ಸುಲಭವಾಗಿರಲ್ಲ ಮಾಡಬಹುದಂತ ಕುಟುಂಬಗಳಿಂದ ಅವ್ರು ವ್ಯಾಪಾರಕ್ಕೆ ಅಂತ ಬಂದು ನಮ್ಮ ದೇಶ ಯಾವಾಗ ಸುಮಾರು ಸುಮಾರು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಮ್ಮನ್ನೇ ಆಳಿದ್ರು ಇಟ್ಕೊಂಡು ನಮ್ಮ ದೇಶದ ದುಡ್ಡು ಬೇರೆ ದೇಶಕ್ಕೆ ಆವರಣೆ ಮಾಡಿ ಮುಂದೆ ಅಲ್ಲಿ ಹಾಡಿ ಅಲ್ಲಿ ಹಾಕ್ತಿದ್ದು ನಾವೆಲ್ಲ ಗುಲಾಮಿನ ತರ ದುಡ್ಕೊಂಡು ಅವ್ರಿಗೆ ನೀರ್ತಕ್ಕಂಥ ಇದನ್ನೆಲ್ಲ ಆ ತೆರಿಗೆ ದೇವರು ಕಟ್ತೀವಿ ಮಾತಾಡ ಮಹಾತ್ಮ ಗಾಂಧಿ ಅವರು ಹಿಂದೂ ಕೂಡ ಮಾತನಾಡಿದವರ ಆಟೋ ಮುಚ್ಚೋ ಕೂಡ ಸಂತೋಷವಾಗಿ ಇಷ್ಟೆಲ್ಲ ಚೆನ್ನಾಗಿ ಒಂದು ಹಲವಾರು ಜನ ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದ ಯಶೋಧ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳಾದ ಸ್ವಾಮಿ ಕಾಂತರಾಜು ರತ್ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಎಚ್ ಗೋವಿಂದರಾಜು ಎಸ್ಟಿಎಂಸಿ ಸದಸ್ಯರುಗಳಾದ ನಂಜನಾಯ್ಕ ನಾಗಮಣಿ ದೇವಮಣಿ ಶ್ರುತಿ ರಾಜಮ್ಮ ಶಿಕ್ಷಕ ವೃಂದದವರಾದ ಮಮತಾ ನಾಗರಾಜು ಪೂರ್ಣಿಮಾ ಪಾರಿಜಾತ ರಮ್ಯಾ ಮತ್ತು ಶಾಲಾ ಮಕ್ಕಳು ಪೋಷಕರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು